ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಸರ್ಕಾರವೇ ಕೊಟ್ಟಿರ್ತಕ್ಕಂಥ ಜಾಗ ಅದು. ಸರ್ಕಾರವೇ ಇವತ್ತು ನಮಗೆ ಬಹಳಷ್ಟು ವಿಷ್ಣುಜಿಯವರಿಗೆ ಅವಮಾನವನ್ನು ಮಾಡ್ಕೊಂಡು ಬಂದಿದೆ, ಇವತ್ತೂ ಕೂಡ ಮಾಡ್ತಾ ಇದೆ. ಅಭಿಮಾನ್ ಸ್ಟುಡಿಯೋದ ಮಾಲೀಕರಿಗೂ ಸ್ವಲ್ಪ ನಿಯತ್ತು ಅನ್ನೋದಿಲ್ಲ ಅವರಿಗೆ. ಭಾಳಷ್ಟು ಕಳಕಳಿಯ ಮನವಿಯನ್ನು ಮಾಡಿಕೊಂಡ್ರು ಕೂಡ ಒಂದು ನಿಯತ್ತಿಲ್ಲದೆ ಒಂದು ಇದನ್ನು ತೋರಿಸ್ತಾ ಇದ್ದಾರೆ. ಇವತ್ತು ನಮಗೆ ಭಾಳಷ್ಟು ನೋವನ್ನು ಕೊಟ್ಟರು. ನಮಗೆ ಕೋರ್ಟ್ ಮುಖಾಂತರವಾಗಿರ್ಬೋದು ಅಥವಾ ಅಲ್ಲಿ ನಾವು ಪೂಜೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಲಿಲ್ಲ. ನಮ್ಮ ಮೇಲೆ ಕೇಸುಗಳನ್ನ ಹಾಕ್ತಾರೆ, ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳ ಮೇಲೆ ಹೊಡೆಯೋಕೆ ಬರ್ತಾರೆ. ನನ್ನ ಮೇಲೆ ಕೂಡ 4 ಕೇಸಿದೆ, ರಾಜಗೌಡರ ಮೇಲೆ 7 ಕೇಸಿದೆ, ನಮ್ಮ ಟ್ರಸ್ಟಿನ ಪದಾಧಿಕಾರಿಗಳ ಮೇಲೆ 7 ಕೇಸಿದೆ. ನಾವು ಏನು ಮಾಡಿದ್ದೀವಿ? ಆ ಸ್ಥಳಾಂತರದಿಂದ ಶುರುವಾಗಿದೆ. ಅಭಿಮಾನಿಗಳ ಜೊತೆಯಲ್ಲಿ ಮನೆಯವರು ಇದ್ದಿದ್ದರೆ ಈ ಪರಿಸ್ಥಿತಿ ನಮಗೆ ಇವತ್ತು ಬರ್ತಾ ಇರಲಿಲ್ಲ. ಅಭಿಮಾನಿಗಳ ಜೊತೆಗೆ ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುಜಿ ಅವರ ಸಮಾಧಿಯ ಪಕ್ಕದಲ್ಲಿ ಉಪವಾಸ ಸತ್ಯಾಗ್ರಹವನ್ನು ಮನೆಯವರು ಮಾಡಬೇಕಾಗಿತ್ತು. ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ನಮಗೆ ಅಭಿಮಾನಿಗಳಿಗೆ ಒಂದು ಧೈರ್ಯ ಇರೋದು, ಆ ಧೈರ್ಯವನ್ನು ತುಂಬಬೇಕಾಗಿತ್ತು. ಆ ಕೆಲಸವನ್ನು ಮನೆಯವರು ಮಾಡಲಿಲ್ಲ, ಮನೆಯವರು ಮಾಡಬೇಕಾಗಿತ್ತು. ಇವತ್ತು ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ನಮಗೆ. ಏನ್ರಿ ಅದು? ಏನು ಸರ್ಕಾರ ರೀ ಇದು? ಒಬ್ಬರು ಕೇಳೋ ಒಬ್ಬ ಇದಿಲ್ವಾ ಅಲ್ಲಿ? ಏನು ಮಾಡ್ತಾ ಇದ್ದಾರೆ? ಮುಖ್ಯಮಂತ್ರಿಗಳು ಎಷ್ಟು ಮನವಿಯನ್ನು ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಹೇಳ್ತಾರೆ ನಮ್ಮ ಹತ್ರ, ನಮ್ಮದಿರಿ ಅದು, ಅವ್ರದ್ರಲ್ಲಿ ಜಮೀನು ಅಂತ, ಹಾಗನ್ನು ಮಾಡ್ಕೊಡ್ಬೋದಾಗಿತ್ತಲ್ಲ ಅಂತ ಕೇಳಿದ್ವಿ ನಾವು. ಮುಖ್ಯಮಂತ್ರಿಗಳು ಎದುರುಗಳನ್ನೇ ಕೇಳಿದ್ವಿ. ಏನು ಮುಖ್ಯಮಂತ್ರಿಗಳು ಸ್ವಲ್ಪನೂ ಧೈರ್ಯ ಇಲ್ವಾ? ವಿಷ್ಣುಜಿಯವ್ರಿಗೆ ಮಾಡಬೇಕು ಅನ್ನೋದು ಇದಿಲ್ವಾ ಅವ್ರಿಗೆ? ನಿಜವಾಗ್ಲೂ ಕುಮಾರಸ್ವಾಮಿಯನ್ನು ನಾವು ಮೆಚ್ಕೋಬೇಕು. ಅವ್ರು ಕೇಳಿದ್ರು, ಎಲ್ಲಿ ಬೇಕೋ, ಎಲ್ಲಿ ಮಾಡಬೇಕು, ಏನು ಮಾಡಬೇಕು, ನಾನು ಮಾಡ್ತೀನಿ ಅಂತನೂ ಕುಮಾರಸ್ವಾಮಿ ಅವರು ಹೇಳಿದ್ರು. ಕುಮಾರಸ್ವಾಮಿ ಅವರು ಇದ್ದಿದ್ದು ನಮ್ಗೆ ಈ ಥರ ಪ್ರಾಬ್ಲಮೇ ಬರ್ತಾ ಇರಲಿಲ್ಲ ಇವತ್ತಿನ ದಿವಸ. ಅವ್ರು ಮಾಡಿಕೊಟ್ಟಿರೋರು. ಯಾಕೆ ಮಾಡ್ತಾ ಇದ್ದೀರಾ? ನಾನು ಭಾಳಷ್ಟು ಸಲ ಹೇಳಿದ್ದೀನಿ, ಆದ್ರೂ ಕೂಡ ಅದು ಮಾಡಲಿಲ್ಲ. ಇಷ್ಟೊಂದು ಅವಮಾನ ಯಾಕೆ ಬೇಕು? ಮೊದಲು ಕೂಡ ಮಾಡ್ಕೊಂಡು ಬಂದರು, ಇವಾಗಲೂ ಕೂಡ ಮಾಡ್ತಾ ಇದ್ದಾರೆ. ಯಾವಾಗ ಅವ್ರನ್ನ ನೆಮ್ಮದಿಯಾಗಿರ್ಲಿಕ್ಕೆ ಬಿಟ್ಟಿದ್ದೀರಾ? ಇವಾಗಲೂ ಕಾಲ ಮಿಂಚಿಲ್ಲ, ಮಾಡಿ ಮಾಡಿ. ಅಲ್ಲಿ ನಾವು ಕೇಳ್ತಾ ಇಲ್ಲ 10 ಎಕರೆ ಕೊಡಿ, 20 ಎಕರೆ ಕೊಡಿ ಅಂತ ಹೇಳ್ತಾರೆ. 10 ಗುಂಟೆ ಜಮೀನು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಅಲ್ಲಿ ಆ ಒಂದು ಜಾಗ ಏನಿದೆ, ಅಂತ್ಯ ಸಂಸ್ಕಾರವಾದಂಥ ಜಾಗದಲ್ಲಿ ಒಂದು ಪೂಜೆ ಮಾಡ್ಲಿಕ್ಕೆ ಅವಕಾಶ ಕೊಡುವ ಅಂತ ಕೇಳ್ಕೊತಾ ಇದ್ದೀವಿ. ನಾವು ಯಾವುದೇ ದೌರ್ಜನ್ಯವನ್ನು ಮಾಡ್ತಾ ಇಲ್ಲ, ಯಾವುದೇ ಕಳ್ಳತನವನ್ನು ಮಾಡ್ತಾ ಇಲ್ಲ. ನನ್ನ ಹೆಸರು ಶ್ರೀಧರ್ ಅಂತ. ನಾನೇ ಅಂತ್ಯ ಸಂಸ್ಕಾರ ಮಾಡಿದ್ದೆ ಅವ್ರಿಗೆ. ನಾನು ಅವ್ರ ಜೊತೆ 35 ವರ್ಷಗಳ ಕಾಲ ಇದ್ದೆ. ನಾನೇ ಅಂತ್ಯ ಸಂಸ್ಕಾರ ಮಾಡೋದು. ಆ ಒಂದು ಭಾಗ್ಯ ಸಿಕ್ಕಿದ್ದು ನನ್ನ ಕರ್ನಾಟಕದ 6.5 ಕೋಟಿ ಕನ್ನಡಿಗರ ಒಂದು ಆಶೀರ್ವಾದದಿಂದ ನನಗೆ ಸಿಕ್ಕಿದೆ ಅಂತ ನಾನು ತಿಳ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ರಿ, ರಾಜ್ಕುಮಾರ್ಗೊಂದು ವ್ಯವಸ್ಥೆ ಮಾಡಿ ಕೊಟ್ಟಿದ್ದೀರಾ, ಅಂಬರೀಷ್ ಅಣ್ಣಂಗೆ ಮಾಡಿಕೊಟ್ಟಿದ್ದೆ, ಅವರಿಬ್ಬರು ಮಾಡಿದಕ್ಕೆ ನಮಗೇನು ಬೇಜಾರಿಲ್ಲ. ಅದೇ ಥರ ಅಲ್ವೇನ್ರಿ ವಿಷ್ಣುವರ್ಧನ್ ಸರುನು, ಅವ್ರು ಯಾಕೆ ಒಳ್ಳೆಯವ್ರಲ್ವಾ ಅಂದರೆ ಅವ್ರೇನು ಕೆಟ್ಟವ್ರಾ? ಏನಿಲ್ವಲ್ಲ. ಎಲ್ಲರೂ ಫಿಲಿಮಲ್ಲಿ ಆ್ಯಕ್ಟಿಂಗ್ ಮಾಡಿ ಅವ್ರವ್ರ ಜೀವನ ಅವ್ರವ್ರು ಮಾಡ್ಕೋತಾ ಇದ್ರು. ಒಳ್ಳೆ ನಟ ಆಯಿತು, ಒಳ್ಳೆ ವ್ಯಕ್ತಿ ಇತ್ತು. ಅವ್ರ ಮನೆಗಳಲ್ಲಿ ಹೋದ್ರೆ ಒಳ್ಳೆ ರೆಸ್ಪೆಕ್ಟ್ ಕೊಡೋರಂತೆ. ನಾವು ಹೋಗಿಲ್ಲ, ಹೋಗಿರೋರು ನಮ್ಮ ಹತ್ರ ಹೇಳಿರೋದು. ಯಾಕೆ ಅವ್ರ ಸಮಾಧಿ ನೋಡಿದ್ರೆ ರಾತ್ರಿ ರಾತ್ರಿ ಕಳ್ಳಂತರ ಬಂದು ಯಾಕ್ರಿ ಹೊಡೆದಾಕ್ಬೇಕಾಗಿತ್ತು? ಹಾಂ, ಅವ್ರು ಹೊಡೆದಾಕಿರೋರು ಏನು ಗಂಡ್ಸಲ್ವಾ?
ಗಂಡಸಾಗಿದ್ರೆ ಡೈರೆಕ್ಟಾಗಿ ಬರಬೇಕು. ಮೂರು ಜನನ ಒಂದೇ ಥರ ಇಡಬೇಕು. ಅವ್ರು ಮೂರು ಜನ ಮೂರು ನಾಮ ಅಂತ ನಾವು ಹೆಸ್ರು ಇಕ್ಕೋತೀವಿ. ಅಂಥದ್ರೊಳಗೆ ಅವ್ರು ಮಾತ್ರ ಈ ಥರ ಅನ್ಯಾಯ ಮಾಡಿದ್ರಲ್ಲ, ಇದೊಂದು ನನಗೆ ಸರಿ ಕಾಣಲ್ಲ. ಇದೆಲ್ಲ ರಾಜಕೀಯವ್ರದ್ದೇ, ಅವ್ರ ಕುರ್ಚಿಗಳಿಗೋಸ್ಕರ. ನಟರಿಗೆ, ಒಳ್ಳೆ ನಟರಿಗೆ, ಈ ಒಳ್ಳೆ ನಟ ಚಿತ್ರದ ಎಷ್ಟೋ ಚಿತ್ರಗಳು ಮಾಡಿದ್ದಾರೆ, ಅವ್ರ ಮುಖಕ್ಕೆ ಮಸಿ ಬಳ್ದಂಗೆ ಆಗಿತ್ತಲ್ಲ, ಅವ್ರ ಫ್ಯಾಮಿಲಿ ಮಸಿ ಬಳ್ದಂಗೆ ಆಗಿತ್ತಲ್ಲ ಸರ್. ನನ್ನ ಹೆಸರು ಶೈನಿ ಅಂತ, ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆ ಮಹಿಳಾ ರಾಜ್ಯಾಧ್ಯಕ್ಷರು.
ಸರ್ಕಾರನೇ ನೇರ ಹೊಣೆ, ಮೂಲ ಕಾರಣ ಅಲ್ಲ. ಅದರಲ್ಲಿ ನೋಡಿ, ಇವತ್ತು ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ನಮ್ಮ ಯಾವುದೇ ಸಂಘಟನೆಗಳ ಒಂದು ಮಾಹಿತಿ ಕೊಡ್ದಾನೆ ಇವತ್ತು ಸರ್ಕಾರ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಇಬ್ಬರು ಸೇರ್ಕೊಂಡು ಇವತ್ತು ನ್ಯಾಯದಕ್ಕೂ ಮರೆಮಾಚಿ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡ್ದಾನೆ, 10 ಗುಂಟೆ ಜಾಗದ್ದು ಪ್ರಸ್ತಾಪ ಮಾಡ್ದಾನೆ. ಇವತ್ತು ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳಿರ್ಬೋದು, DC ಕಚೇರಿ ಅಧಿಕಾರಿಗಳು ಇವತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರ ಜೊತೆ ಶಾಮೀಲಾಗಿ ಇದನ್ನ ಧ್ವಂಸ ಮಾಡಿದ್ದಾರೆ ಅಂತ ನನಗೆ ಇವತ್ತು ಬೆಳಗ್ಗೆ ಏನು ಇವತ್ತು ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ ಒಂದು ಮಾತಲ್ಲಿ ನಮ್ಗೆ ಗೊತ್ತಾಯಿತು. ಇವತ್ತು ಧ್ವಂಸ ಅವ್ರು ಮಾಡಿದ್ದಾರೆ, ಯಾವುದೇ ನಮಗೆ ಮಾಹಿತಿ ಕೊಟ್ಟಿಲ್ಲ. ಮತ್ತು ಏನು 75ನೇ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ನಾವು ಅನುಮತಿ ಕೊಟ್ಟಿದ್ವಿ ಆಲೇ 2.5 ತಿಂಗಳಿಂದ. ಒಂದು ಫೈಲ್ ನಾವು ಕೊಟ್ಟ ಮೇಲೆ ಅದು ಒಂದು ತಿಂಗಳಲ್ಲಿ ಇತ್ಯರ್ಥ ಆಗಬೇಕು. ಬೇಕು ಬೇಕು ಅಂತಲೇ ತಹಸೀಲ್ದಾರರು ಮತ್ತು DC ADC ಕಚೇರಿಗೆ ಬಂದು ಅಲ್ಲೇ ಸ್ಟಾಪ್ ಮಾಡಿದ್ದಾರೆ. ನಮ್ಗೆ ಯಾಕೆ ಅವರು ಅನುಮತಿ ಕೊಟ್ಟಿಲ್ಲ? ನನ್ನ ರಿಕ್ವೆಸ್ಟ್ ಯಾಕೆ ತಗೊಂಡ್ರು? ಇವ್ರಿಗೆ ಮಾಹಿತಿ ಇದ್ಮೇಲೆ ನನ್ನ ರಿಕ್ವೆಸ್ಟ್ ಯಾಕೆ ತಗೊಂಡ್ರು ಅಂದರೆ, ಇವರೆಲ್ಲರೂ ಒಂದು ಯೋಜನೆ ಮಾಡಿ ಸರ್ಕಾರಿ ಅಧಿಕಾರಿಗಳು ಇವತ್ತೇನಿದ್ದಾರೆ ಮತ್ತು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಎಲ್ಲ ಇವತ್ತು ಸೇರಿಕೊಂಡು ಡಾಕ್ಟರ್ ವಿಷ್ಣುವರ್ಧನ್ ಸಮಾಧಿ ಧ್ವಂಸ ಮಾಡಿದ್ದಾರೆ. ನಾವು ಈ ಬಗ್ಗೆ ಸುಮಾರು 400 ಪುಟಗಳ ದಾಖಲೆಗಳೊಂದಿಗೆ ನಾವು ಹೈಕೋರ್ಟ್ಗೆ ರಿವ್ಯೂ ಆಗ್ತಾ ಇದ್ದೀವಿ ಮತ್ತು ರಿಟ್ ಪಿಟಿಷನ್ ಆಗ್ತಾ ಇದ್ದೀವಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರದ ಒಂದು ಒಟ್ಟು 3 ಪ್ರಕರಣಗಳನ್ನ ನಾವು ದಾಖಲಿಸ್ತಾ ಇದ್ದೀವಿ ಹೈಕೋರ್ಟ್ಗೆ. ನಾವು ಹೋರಾಟ ಮಾಡಬೇಕಾದ್ರೆ ಯಾರೂ ಬರ್ತಾ ಇರಲಿಲ್ಲ. ಸಮಾಧಿ ಬಿದ್ದೋದಾಗ ಇವತ್ತೆಲ್ಲ ತುಂಬ ಜನ ಹೋರಾಟ ಮಾಡ್ತಾ ಇದ್ದಾರೆ. ಕೊಟ್ಟಿದ್ದೀವಿ ಸರ್, ಕೊಟ್ಟಿದ್ದೀವಿ. ಈಗಲೂ ಅಲ್ಲೇ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾನು ಇಲ್ಲಿವರೆಗೂ ಬೆಳಗ್ಗೆ 11 ಗಂಟೆಯಿಂದ ಈಗ 12:30ವರೆಗೂ ನಾನು ಅಲ್ಲೇ ಇದ್ದೆ. 1 ಗಂಟೆವರೆಗೂ ಮುಗಿಸ್ಕೊಂಡು ಬಂದೆ. ಅವ್ರು ಭೇಟಿ ಮಾಡಿದ್ಮೇಲೆ ನಾನು ನಿಮ್ಗೆ ಹೇಳಿಕೆ ಕೊಡ್ತಾ ಇರೋದು. ನಾನು ಒಂದು ವಾರದಿಂದ ಯಾವ ಮೀಡಿಯಾಗೆ ಹೇಳಿಕೆ ಕೊಟ್ಟಿರಲಿಲ್ಲ, ಇಲ್ಲೇ ಬಂದು ಹೇಳಿಕೆ ಕೊಡ್ತಾ ಇರೋದು.
ವಿಷ್ಣುವರ್ಧನನ ಹೆಸರು ಮರೆಯದ ಮಾಣಿಕ್ಯ ಸರ್. ಅದು ಯಾವತ್ತೂ ಚಿರಾಯು ಆಗಿರೋಕ್ಕೆ ಇಷ್ಟಪಡುತ್ತೆ. ನಮಗಂತೂ ತುಂಬಾ ಬೇಜಾರಾಗಿದೆ. ದಯವಿಟ್ಟು ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಆ ಹೆಸ್ರಿಗೆ ಆದಂಥ ಒಂದು ಬೆಲೆ ಇದೆ, ಅದೊಂದು ಹೆಸರಲ್ಲ ಸರ್ ವಿಷ್ಣುವರ್ಧನ್ ಅನ್ನೋದು, ಅದೊಂದು ಬ್ರ್ಯಾಂಡ್ ಸರ್. ಅದು ಯಾವತ್ತೂ ಮರೆಯದ ಮಾಣಿಕ್ಯ ಆಗಿ ಉಳಿಬೇಕನ್ನೋದೇ ನಮ್ಮ ಆಸೆ ಸರ್.
ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಮ್ಮ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ, ಎಲ್ಲ ಮೌನವಾಗವ್ರೆ. ನಮ್ಮ ಕಿಚ್ಚ ಬಾಸ್ ಮಾತ್ರ, ಅವರೊಬ್ಬರು ಮಾತ್ರ ಧ್ವನಿ ಎತ್ತಿದ್ದಾರೆ. ಅವ್ರು ಬಿಟ್ಟರೆ ಬೇರೆ ಯಾರಿಗೂ ಬೇಡವಾ ವಿಷ್ಣುವರ್ಧನ್ ಸರು? ಇನ್ನು ಅವರೊಬ್ಬರೇ ಮಾತ್ರನಾ ಅವರು ಪರಿಚಯ? ಅವರೊಬ್ಬರಿಗೆ ಮಾತ್ರ ಅವ್ರ ಮೀಸಲಾತಿನ? ದಯವಿಟ್ಟು ಬನ್ನಿ, ಪ್ರೋತ್ಸಾಹಿಸಿ. ಅವ್ರಿಗೊಂದು ಸ್ಮಾರಕನ ದಯವಿಟ್ಟು ಆಗೋವರೆಗೂ ಬಿಡಬೇಡಿ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆಯಿಂದ ಅವ್ರಿಗೆ ಕರ್ನಾಟಕ ಮರಣೋತ್ತರ ಪ್ರಶಸ್ತಿ ಬರಬೇಕು, ರತ್ನ ಅನ್ನೋದು ಪ್ರಶಸ್ತಿ ಬರಬೇಕು ಅಂತ ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಇದೆ. ದಯವಿಟ್ಟು ಅದೊಂದು ಕಳಕಳಿ ಮನವಿ.
ನಮಸ್ತೆ, ನಾನು ನಿಧಿ ವಿಷ್ಣುಪ್ರಿಯೆ ಅಂತ, ಪಕ್ಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿ. ಅವರಿಗೆ ಈ ರೀತಿ ಆಗಿರೋದು ತುಂಬ ಅನ್ಯಾಯ.
ಸೊ ಸರ್ಕಾರ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮಾಡ್ತಾ ಇದೆ. ಸೊ ಹಾಗಾಗಿ ತುಂಬ ಮೋಸ ಮಾಡ್ತಾ ಇದೆ. ಯಾಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಅವ್ರ ಸಮಾಧಿ ಹೊಡೆದಾಕಿರೋದಂತೂ ನಮಗಂತೂ ತುಂಬಾ ಬೇಸರ ಆಗ್ತಾ ಇದೆ. ಏನಕ್ಕೆ ಈ ರೀತಿ ಮೋಸ ಮಾಡ್ತಿದ್ದಾರೆ ಅಂತಲೂ ಗೊತ್ತಿಲ್ಲ ನಮಗೆ. ಎಲ್ಲ ಎಚ್ಚೆತ್ಕೊಂಡು ಎಲ್ಲ ಸ್ಟಾರ್ಡಮ್ಸ್ಗಳು ಬರಬೇಕು, ಅವ್ರಿಗೆ ಯಾವ ರೀತಿ ನ್ಯಾಯ ಒದಗಿಸ್ಬೇಕು ಆ ರೀತಿ ಒದಗಿಸ್ಬೇಕು. ಆ ಕಾರ್ತಿಕ್ನಂತೂ ಸುಮ್ಮನೆ ಬಿಡಲ್ಲ, ಸಿಕ್ಕಿದ್ರೆ ಮಾತ್ರ. ಯಾವ ರೀತಿ ನಮ್ಮ ಅಪ್ಪಾಜಿನ ಧ್ವಂಸ ಮಾಡಿ ಇಟ್ಟಿದಾರೋ ಅವನು ಅದೇ ಥರನೇ ಮಾಡೇ ಮಾಡ್ತೀವಿ. ಅಲ್ಲಿ ಯಾವ ಮಾಲೂನು ಕಟ್ಟೋಕೆ ಬಿಡೋದು ಇಲ್ಲ ನಾವು. ಅಲ್ಲಿ ಶತಸಿದ್ಧ ಅಲ್ಲಿ ಅಪ್ಪಾಜಿ ಮತ್ತೆ ಸಮಾಧಿ ಸ್ಥಳ ಬಂದೇ ಬರಬೇಕು. ಜೈ ವಿಷ್ಣುದಾದ.
ಕರ್ನಾಟಕ ನಾಡು ನುಡಿ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರು ಉಮಾ ಮಾತಾಡ್ತಾ ಇರೋದು. ತುಂಬ ದುಃಖದ ವಿಷಯ ಸರ್ ಇದು. ನಮಗೆ ಇಡೀ ಕರ್ನಾಟಕಕ್ಕೆ ಅವರ ಅಭಿಮಾನಿಗಳು ತುಂಬ ಬಳಗ ಇದೆ, ಕರ್ನಾಟಕದಲ್ಲೇ ಅಭಿಮಾನಿ ಬಳಗ ಇದೆ. ಅಂಥದ್ರಲ್ಲಿ ಇವರಿಗೆ ಮೈಸೂರಲ್ಲಿ ಒಂದು ಜಾಗವಂತೆ, ಬೆಂಗಳೂರಲ್ಲಿ ಒಂದು ಜಾಗವಂತೆ.
ಯಾಕಮ್ಮ ನಗ್ತಾ ಇದೀರ ನಾನು ನೋಡ್ಕೊಂಡು?
ಅವ್ರನ್ನ ಮಣ್ಣು ಮಾಡಿರೋ ಜಾಗ ಬಿಟ್ಬಿಟ್ಟು ನೀವು ಮೈಸೂರಲ್ಲಿ ನೀವು ಭವನ ಕಟ್ಬಿಟ್ರೆ ಏನು ಪ್ರಯೋಜನ? ನಮಗೆ ಬೇಕಾಗಿರೋದು ಬೆಂಗಳೂರಲ್ಲಿ ಅವ್ರನ್ನ ಎಲ್ಲಿ ಮಣ್ಣು ಮಾಡಿರ್ತೀವಿ ಅಲ್ಲಾಗಬೇಕು ಈ ಕೆಲಸ. ನೀವೆಲ್ಲೋ ಸತ್ತೋಗಿ ಮಣ್ಣು ಮಾಡಿರೋದು ಅಂತ ಬಿಟ್ಟು ಇನ್ನೊಂದು ಕಡೆ ಕಟ್ಟೋದಲ್ಲ. ನಮಗೆ ಇಲ್ಲಿ ಎಲ್ಲಿ ಮಣ್ಣು ಮಾಡಿದ್ದಾರೆ ಅದೇ ಜಾಗದಲ್ಲಿ ಅವರಿಗೆ ಒಂದು ಸ್ಥಾನ ಸ್ಮಾರಕ ಆಗಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಸಣ್ಣ ಇದರಿಂದನೂ ಅವ್ರ ಫಿಲಮ್ ಒಂದೂ ಬಿಟ್ಟಿಲ್ಲ, ಪಕ್ಕಾ ನೋಡಿದ್ದೀನಿ. ಅಂದರೆ 6 ಕೋಟಿ ಕನ್ನಡಿಗ ಜನರಲ್ಲೂ ಎಲ್ಲರೂ ಒಂದೊಂದು ಕೈ ಅಂತ ಹಾಕಿದ್ರೆ ಅವರಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಆ ರಾಘವೇಂದ್ರ ಸ್ವಾಮಿಲಿ ನಾನು ಬೇಡ್ಕೊತೀನಿ.